ಲೋಕಸಭಾ ಚುನಾವಣೆಗೆ ಎಲ್ಲೆಡೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಅಕ್ರಮವಾಗಿ ಹಣ ಸಾಗಿಸುವವರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಈಗ ಎಲ್ಲಾ ಕಡೆ ನಾಕಾಬಂದಿ ಹಾಕಿದ್ದಾರೆ. ತಪಾಸಣೆ ತೀವ್ರವಾಗಿ ನಡೀತಾ ಇದೆ. ಪ್ರತಿಯೊಂದು ವಾಹನಗಳನ್ನು ಕೂಡ ಸರ್ಚ್ ಮಾಡಿಬಿಡ್ತಾ ಇದ್ದಾರೆ. ಅಕ್ರಮವಾಗಿ ಹಣ ಸಾಗಿಸುವವರ ಮೇಲೆ ಹದ್ದಿನ ಕಣ್ಣಿಟ್ಟಿದೆ ಖಾಕಿ ಸರ್ಪಗಾವಲು. ವಿಜಯಪುರ ನಗರದಲ್ಲಿ ಜಿಲ್ಲಾ ಪೊಲೀಸರ ಭರ್ಜರಿ ಬೇಟೆ ಇದು. ಬರೋಬ್ಬರಿ ಎರಡು ಕೋಟಿ ತೊಂಬತ್ಮೂರು ಲಕ್ಷದ ಐವತ್ತು ಸಾವಿರ ನಗದು ಜಪ್ತಿ, ಅಂದ್ರೆ ಅಬ್ಬ ಮೂರು ಕೋಟಿ ಹತ್ರ. ವಿಜಯಪುರ ನಗರದ ಸಿಂದಗಿ ಬೈಪಾಸ್ ಬಳಿ ಹಣ ಜಪ್ತಿ ಮಾಡಿದ್ದಾರೆ. ಹೈದರಾಬಾದ್ನಿಂದ ಹುಬ್ಬಳ್ಳಿಗೆ ಕಾರಿನಲ್ಲಿ ಸಾಗಿಸುತ್ತಿದ್ದ ವೇಳೆ ಜಪ್ತಿ ಮಾಡಿದ್ದಾರೆ. ಬಾಲಾಜಿ ನಿಕಮ್, ಸಚಿನ್ ಮೋಹಿತೆ ಇವರಿಬ್ಬರು ಹಣ ಸಾಗಾಟ ಮಾಡ್ತಾ ಇದ್ರು. ಯಾರಿಗೆ ಹಣ ಸೇರಿದ್ದಿದ್ದು? ಹೈದರಾಬಾದ್ನಿಂದ ಹುಬ್ಬಳ್ಳಿ ಕಡೆಗೆ ಬರ್ತಾ ಇತ್ತಂತೆ. ನೋಡ್ತಾ ಇದ್ದೀರಿ, ಕಂತೆ ಕಂತೆ ಐನೂರು ರೂಪಾಯಿ ನೋಟುಗಳು. ಎರಡು ಕೋಟಿ ತೊಂಬತ್ಮೂರು ಲಕ್ಷದ ಐವತ್ತು ಸಾವಿರ ಹಣ ನೋಡಿ. ಬಹುಶಃ ಇದು ಹೈಯೆಸ್ಟ್ ಅಂತ ಅನಿಸ್ತಾ ಇದೆ ನಮ್ಗೆ. ಮಂಡ್ಯದಲ್ಲಿ ಒಂದು ಕೋಟಿ ಅದೇ ಹೈಯೆಸ್ಟ್ ಇತ್ತು. ಈಗ ವಿಜಯಪುರದಲ್ಲಿ ಸುಮಾರು ಮೂರು ಕೋಟಿ ನಗದು ಹಾರ್ಡ್ ಕ್ಯಾಶ್ ಪತ್ತೆಯಾಗಿದೆ. ಇವ್ರು ಯಾರು? ಇವರ ಇವರ ಹಿನ್ನೆಲೆ ಏನು? ಯಾರಿಗೆ ಕೊಡೋಕೆ ತಗೊಂಡು ಹೋಗ್ತಾ ಇದ್ರು? ಹುಬ್ಳಿಗೆ ಹೋಗ್ತಿತ್ತಾ ಅಥವಾ ಹುಬ್ಳಿಯಿಂದ ಮುಂದೆನಾ? ಅದಿನ್ನೂ ಕೂಡ ತನಿಖೆ ನಡೀತಾ ಇದೆ. ಹಣದ ರಾಶಿನೇ ಇದೆ ನೋಡಿ. ಹೈದರಾಬಾದ್ನಿಂದ ಹುಬ್ಬಳ್ಳಿಗೆ ಕಾರಿನಲ್ಲಿ ಸಾಗಿಸ್ತಾ ಇದ್ರು. ಹೈದರಾಬಾದಿಂದ ಯಾರು ಕೊಟ್ಟು ಕಳಿಸಿದ್ದು? ಅಲ್ಲಿವರೆಗೂ ಇಲ್ಲಿವರೆಗೂ ಏನಾದರೂ ಲಿಂಕ್ ಇದೆಯಾ? ಚುನಾವಣೆಗೆ ಹಂಚಲಿಕ್ಕೆ ಏನಾದರೂ ಕೊಟ್ಟಿರ್ಬೋದಾ? ಯಾವ ಪಕ್ಷದ ಕಡೆದವರು? ಇದ್ಯಾವುದು ಇನ್ನೂ ಮಾಹಿತಿ ಇಲ್ಲ ಪೊಲೀಸರಿಗೆ. ಈಗ ಈ ಬಾಲಾಜಿ ನಿಕ್ಕಂ, ಸಚಿನ್ ಮೋಹಿತೆ ಇಬ್ಬರನ್ನು ಕೂಡ ಬಂಧಿಸಿ ವಿಚಾರಣೆಗೊಳಪಡಿಸಿದ್ದಾರೆ. ಬಟ್ ಒಂದೇನು ಅಂತ ಹೇಳಿದ್ರೆ, ಈ ಪೊಲೀಸರು ಜಪ್ತಿ ಮಾಡ್ತಾರೆ ಎಲ್ಲನೂ, ಆದರೆ ಯಾರ್ದು ಅನ್ನೋದು ಬಹಿರಂಗನೇ ಪಡಿಸೋದಿಲ್ಲ. ಅದೇ ಆಗುತ್ತೆ ಎಲ್ಲ ಎಲೆಕ್ಷನ್ಲೂ. ಕೋಟಿ ಕೋಟಿ ಹಣ ಸಿಗುತ್ತೆ, ಸೀರೆ ಸಿಗುತ್ತೆ, ಒಡವೆ ಸಿಗುತ್ತೆ, ಪಂಚೆಗಳು ಸಿಗುತ್ತೆ, ಆದ್ರೆ ಯಾರ್ದು ಅನ್ನೋದು ಗೊತ್ತಾಗ್ಬೇಕ್ರಿ, ಬಹಿರಂಗ ಪಡಿಸ್ಬೇಕದನ್ನ. ಆಯ್ತಪ್ಪ, ಭರ್ಜರಿ ಬೇಟೆನೇ ಆಡಿದಿರಿ, ಆ ಬೇಟೆ ಯಾರದ್ದು? ಹೈದರಾಬಾದ್ನಿಂದ ಹುಬ್ಬಳ್ಳಿ ಕಡೆಗೆ ಈ ಹಣವನ್ನ ಸಾಗಿಸಲಾಗ್ತಾ ಇತ್ತು. ಮತ್ತಷ್ಟು ಮಾಹಿತಿ ಸಿದ್ದಪ್ಪ ನೀಡ್ತಾರೆ. ಸಿದ್ದಪ್ಪ, ಮೋಸ್ಟ್ಲಿ ಇದು ಹೈಯೆಸ್ಟ್ ಅಂತ ಅನಿಸ್ತಾ ಇದೆ. ಮಂಡ್ಯ ಒಂದು ಕೋಟಿ ಇತ್ತು, ಇಲ್ಲಿ ಮೂರ್ ಮೂರು ಕೋಟಿ ಹತ್ರ ಇದೆ. ಬಹುಶಃ ಇಲ್ಲಿವರೆಗಿನ ಹೈಯೆಸ್ಟ್ ಅಂತ ಅನಿಸ್ತಾ ಇದೆ ಜಪ್ತಿ ಆಗಿದ್ದು. ಆರೋಪಿಗಳ ಹಿನ್ನೆಲೆ ಏನನ್ನ ಗೊತ್ತಾಯ್ತಾ ಅಂತ ಸದ್ಯಕ್ಕೆ?
ಖಂಡಿತ ಪ್ರಭು, ವಿಜಯಪುರ ನಗರದ ಜಿಲ್ಲಾ ಪೊಲೀಸರಿಗೆ ಭರ್ಜರಿ ಭೇಟಿಯನ್ನು ಕೂಡ ಮಾಡಿರುವಂತದ್ದು. ವಿಜಯಪುರದ ಜಿಲ್ಲೆ ಎಸ್ ಪಿ ಆಗಿರುವಂತಹ ಋಷಿಕೇಶ್ ಅವರ ನೇತೃತ್ವದಲ್ಲಿ ಕೂಡ ಈಗ ನಡೀತಾ ಇರುವಂತದ್ದು. ಪ್ರತಿ ತಾಲೂಕಿನಲ್ಲ ಎಂಟ್ರೆನ್ಸ್ ಮತ್ತೆ ಎಕ್ಸಿಟ್ ಸ್ಥಳದಲ್ಲಿ ಈಗಾಗಲೇ ಪೊಲೀಸರು ಕೂಡ ಜಪ್ತಿ ಮಾಡೋದಾಗಿರ್ಬೋದು ಮತ್ತು ಪ್ರತಿಯೊಂದು ವಾಹನಗಳನ್ನ ತಪಾಸಣೆ ಮಾಡುವ ಮೂಲಕ ಸಿಟಿ ಒಳಗಡೆ ಎಂಟ್ರಿ ಮಾಡೋದಕ್ಕಾಗಿ ಈಗ ಎಸ್ ಪಿ ಅವರ ನೇತೃತ್ವದಲ್ಲಿ ಎಲ್ಲಾ ಕಟ್ಟುನಿಟ್ಟಾಗಿ ಸಿಸಿಟಿವಿ ಮತ್ತು ಅಧಿಕಾರಿಗಳನ್ನ ನೇಮಿಸಲಾಗಿದೆ. ಅದು ಏನಂದ್ರೆ ಲೋಕಸಭಾ ಚುನಾವಣೆ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ಅಂದ್ರೆ ಹತ್ತತ್ರ ಮೂರು ಕೋಟಿವರೆಗೂ ಕೂಡ ಈಗ ನಗದು ಕೂಡ ಜಪ್ತಿಯಾಗಿದೆ. ಇದು ವಿಜಯಪುರ ನಗರದ ಏನು ಸಿಂದಗಿ ಬೈಪಾಸ್ ಬಳಿ ಇರುವಂತ ರಸ್ತೆಯಲ್ಲಿ ಕೂಡ ಏನೋ ಒಂದು ವಾಹನ ತಪಾಸಣೆ ಮಾಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಎರಡು ಕೋಟಿ ತೊಂಬತ್ಮೂರು ಲಕ್ಷದ ಐವತ್ತು ಸಾವಿರ ಹಣ ಕೂಡ ಏನಾಗಿದೆ ಈಗ ಪೊಲೀಸರು ಭರ್ಜರಿ ಭೇಟಿಯನ್ನ ಕೂಡ ಮಾಡಿರುವಂತದ್ದು. ಅದು ಎಲ್ಲಿಂದ ಹೋಗ್ತಾ ಇತ್ತು ಅಂದ್ರೆ ವಾಹನ ಹೈದರಾಬಾದ್ ಇಂದ ಹುಬ್ಬಳ್ಳಿಗೆ ಹೋಗ್ತಾ ಇರುವಂತಹ ಟೊಯೋಟಾ ಕಾರ್ ಆಗಿತ್ತು. ಇನ್ನು ಈ ಕಾರನ್ನ ಪೊಲೀಸರು ನಿಲ್ಲಿಸಿ ತಪಾಸಣೆ ಮಾಡಿರುವಂತಹ ಸಂದರ್ಭದಲ್ಲಿ ಅತಿ ಹೆಚ್ಚು ನಗದು ಕೂಡ ಜಪ್ತಿಯಾಗಿದೆ. ಆತ ಬಾಲಾಜಿ ನಿಕ್ಕಂ ಮತ್ತು ಸಚಿನ್ ಮೋಹಿತೆ ಎಂಬ ತರ ಏನ್ ಇವರಿಬ್ಬರಿದ್ದಾರೆ, ಇವರಿಬ್ಬರು ಟೊಯೋಟಾ ಕಾರ್ ನಲ್ಲಿ ಹತ್ತತ್ರ ಮೂರು ಕೋಟಿ ಏನ್ ಹಣ ಇತ್ತು ಇದನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಆ ಪೊಲೀಸರು ಕೂಡ ಹದ್ದಿನ ಕಣ್ಣನ್ನ ವಹಿಸಿ ಬಂದಿರುವ ವಾಹನವನ್ನ ತಡೆ ಹಿಡಿದು ಪ್ರತಿ ವಾಹನಗಳನ್ನ ಚೆಕ್ ಮಾಡುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಅಂದ್ರೆ ಅತಿ ಹೆಚ್ಚು ಮೌಲ್ಯ ಹಣ ಕೂಡ ಸಿಕ್ಕಿರುವಂತದ್ದು. ಈಗ ಈ ವಾಹನ ಎಲ್ಲಿಗೆ ಹೋಗ್ತಾ ಇತ್ತು ಮತ್ತು ಈ ಹಣ ಎಲ್ಲಿಂದ ಬಂತು ಅನ್ನುವಂತ ಪೊಲೀಸರು ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ಹಾಕ್ತಾ ಇದ್ರೆ. ಈಗಾಗಲೇ ಈ ಘಟನೆ ಸಂಬಂಧಪಟ್ಟಂತೆ ಗೋ ಗೋಳಗುಮ್ಮಟ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕೂಡ ಈ ಪ್ರಕರಣ ದಾಖಲಾಗಿದೆ ಅಂತಾನೆ ಹೇಳ್ಬೋದು ಪ್ರಭು.
ಅಂದ್ರೆ ಸಿದ್ದಪ್ಪ, ಈಗ ಹೈದರಾಬಾದ್ನಿಂದ ಅಂತಂದ್ರೆ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೂ ಕೂಡ ಹಣದ ಹೊಳೆನ ಹರಿಸಲಾಗ್ತಿದೆ ಅಂತ. ಅಂದ್ರೆ ಇದರ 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 ಜಾಡು ಹಿಡಿಬೇಕು, ಮೂಲ ಪತ್ತೆ ಆಗಬೇಕು, ಆಮೇಲೆ ಅದು ಯಾರಿಗೆ ಸೇರಿದ್ದು ಅನ್ನೋದು ಗೊತ್ತಾದ ಮೇಲೇ ಬಹಿರಂಗ ಆಗುತ್ತೆ ಅಂತ, ಯಾವ ಪಕ್ಷಕ್ಕೆ ಸೇರಿದ್ದು, ಇಲ್ಲದೇ ಇದ್ರೆ ಹಾಗೆ ಮುಚ್ಚಾಕ್ ಮುಚ್ಚಾಕ್ಬಿಡ್ತಾರೆ ಅನ್ನೋದು.
ಆ ಖಂಡಿತ ಪ್ರಭು, ಈಗ ಸದ್ಯದ ಪರಿಸ್ಥಿತಿ ನೋಡೋದಾದ್ರೆ ಎಸ್ ಪಿ ಅವರು ಕೂಡ ಇದ್ರ ಬಗ್ಗೆ ಎಸ್ ಪಿ ಆಗಿರ್ಬೋದು ಮತ್ತು ಡಿ ಸಿ ಅವರಾಗಿರ್ಬೋದು ಇದ್ರ ಬಗ್ಗೆ ಬಹಳಷ್ಟು ನಿಗಾವನ್ನ ಕೂಡ ವಹಿಸ್ತಾ ಇದೆ. ಈ ವಾಹನ ಯಾವ ಕಡೆ ಹೋಗಿ ಹೈದರಾಬಾದ್ ನಿಂದ ಹುಬ್ಬಳ್ಳಿಗೆ ಯಾವ ಕಾರಣಕ್ಕೆ ಹೋಗ್ತಾ ಇತ್ತು ಮತ್ತು ಇಷ್ಟೊಂದು ಅಂದ್ರೆ ಆ ಸಿಕ್ಕಿರೋದು ಎರಡ್ ಲಕ್ಷ ಮೂರ್ ಲಕ್ಷ ಅಷ್ಟೇ ಅಲ್ಲ, ಮೂರು ಕೋಟಿ ಹತ್ತತ್ರ ಮೂರು ಕೋಟಿವರೆಗೂ ಕೂಡ ಏನು ಹಣ ಸಿಕ್ಕಿದೆ. ಹೀಗಾಗಿ ಈ ಹಣದ ಬಗ್ಗೆ ಸಾಕಷ್ಟು ನಿಗಾವನ್ನ ಕೂಡ ವಹಿಸ್ತಾ ಇದ್ದಾರೆ. ಇದನ್ನೆಲ್ಲವನ್ನ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಕೂಡ ತೆಗೆದುಕೊಂಡಿರುವಂತದ್ದು. ಈಗ ಇವರು ಏನ ಬಾಲಾಜಿ ನಿಕ್ಕಂ ಮತ್ತು ಸಚಿನ್ ಮೋಹಿತೆ ಎಂಬಾತರು ಎಲ್ಲಿಂದ ಬಂದಿದ್ರು, ಈ ಹಣ ಯಾವುದಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿಯನ್ನು ಕೂಡ ಈಗ ಪೊಲೀಸರು ಮಾಹಿತಿ ಕಲೆ ಹಾಕ್ತಾ ಇರುವಂತದ್ದು ಪ್ರಭು.
ಓಕೆ, Thank you Siddappa ಮಾಹಿತಿಗಾಗಿ.